Zombie Apocalypse.
Hello friends, welcome to my YouTube channel. ಮೊದಲಿಗೆ ಎಲ್ಲರೂ ನನ್ನ ವಿಡಿಯೋವನ್ನು ಫುಲ್ಲಾಗಿ ನೋಡಿ.
ಮದರಂಗಿಯಲ್ಲಿ ಬಾಸಿಂಗದಲ್ಲಿ ಕನಸಿನ ಮುತ್ತು.
ಕುಣಿಯೋಣ ಎಲ್ಲ ಸೇರಿ ನಲಿಯೋಣ ಶುಭ ಈ ದಿನ ಬಾಳ.
Hello hi friends, welcome to my YouTube channel. ಮೊದಲಿಗೆ ನೀವು ಇಮೇಜು, ಗ್ರೂಪ್ ಮಾಸ್ಕು, ಟೆಸ್ಟ್ ಅಂತ ಇದೆ. ಈ ಮೂರು ಪ್ರಿಸೆಟ್ ಲಿಂಕನ್ನು ನೀವು ಕೂಡಿಸ್ಕೊಂಡು ಒಂದು ಪ್ರಾಜೆಕ್ಟನ್ನು ಫುಲ್ ಪ್ರಾಜೆಕ್ಟು ನೀವೇ ಕ್ರಿಯೇಟ್ ಮಾಡ್ಬೋದು. ನಾನು ಫುಲ್ ಪ್ರಾಜೆಕ್ಟ್ ಕೊಟ್ಟರೆ ನಿಮಗೆ ಅದು ಓಪನ್ ಆಗಲ್ಲ, ಏಕೆಂದರೆ ನಂದು ಅಲೈಟ್ ಮೋಷನ್ನು ಪೇಯ್ಡ್ ವರ್ಷನ್ ಇದೆ. ಅದಕ್ಕೋಸ್ಕರ ನಿಮಗೆ ಫುಲ್ ಪ್ರಾಜೆಕ್ಟು ಈ ಈ ಒಂದು ಫುಲ್ ವೆಡ್ಡಿಂಗ್ ಇನ್ವಿಟೇಷನ್ ಇದೆ ಎಲ್ಲ ಪ್ರಾಜೆಕ್ಟು ಆ ಲಿಂಕಿಗೆ ಬರೋಂಗಿಲ್ಲ. ಕರೆಕ್ಟಾಗಿ ನೋಡ್ಕೊಳ್ಳಿ, ನಾನು ಕರೆಕ್ಟಾಗಿ ಹೇಳ್ತೇನೆ, ಕರೆಕ್ಟಾಗಿ ನೋಡಿ. ಫಸ್ಟಿಗೆ ಇಲ್ಲಿ ಟೆಸ್ಟು, ಗ್ರೂಪ್ ಮಾಸ್ಕು, ಇಮೇಜ್ ಈ ಮೂರನ್ನು ನೀವು ಇಂಪೋರ್ಟ್ ಮಾಡಿಕೊಳ್ಬೇಕಾ. ಇಂಪೋರ್ಟ್ ಮಾಡ್ಕೋ ತಕ್ಷಣ ಇಲ್ಲಿ ನೀವು ಇಲ್ಲಿ ಪ್ಲಸ್ ಅಂತ ಇದೆ, ಪ್ಲಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ new project three C three six five ಇದೆಯಲ್ಲ, ಅಲ್ಲಿ ಬಂದು ನೀವು ನೀವು ಟೆಸ್ಟನ್ನು ನೀವು ಚೇಂಜ್ ಮಾಡ್ಕೊಬೋದು. ನಾನು ವೆಡ್ಡಿಂಗ್ ಅಂತ ಕೊಟ್ಟಿದ್ದೇನೆ. ವೆಡ್ಡಿಂಗ್ ಅಂತ ಕ್ಲಿಕ್ ಮಾಡಿ, ರೈಟ್ ಕ್ಲಿಕ್ ಮಾಡಿ, ಕ್ರಿಯೇಟ್ ಪ್ರಾಜೆಕ್ಟ್ ಕೊಡಿ. ಸಾರಿ, ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಸಿ ಎಸ್ ಅಂತ ಆಪ್ಷನ್ ಇದೆ ನೋಡಿ, ಸಾವಿರದ ಎಂಬತ್ತು ಇಪ್ಪತ್ತ್ಮೂರು ನಲವತ್ತಾರು ಇಟ್ಕೊಂಡು ಕ್ರಿಯೇಟ್ ಪ್ರಾಜೆಕ್ಟ್ ಕೊಡಿ. ನಂತರ ಇಲ್ಲಿ ತ್ರೀ ಸಿಕ್ಸ್ ಫೈವ್ ಇದ್ದಲ್ಲಿ ನೀವು ವೆಡ್ಡಿಂಗ್ ಅಂತ ಕೊಡಿ, ನಿಮ್ಮ ಇಷ್ಟ. ವೆಡ್ಡಿಂಗ್ ಇನ್ವಿಟೇಷನ್ ಅಂತ ಕೊಟ್ಟಿದ್ದೇನೆ. ನಂತರ ಬ್ಯಾಕ್ ಬನ್ನಿ, ಇಲ್ಲಿ ಟೆಸ್ಟ್ ಅಂತ ಇದೆಯಲ್ಲ ಓಪನ್ ಮಾಡ್ಕೊಳ್ಳಿ. ನಂತರ ಪ್ಲಸ್ ಕ್ಲಿಕ್ ಮಾಡಿ, select all layer, plus click ಮಾಡಿ, ಕಾಪಿ ಫೈವ್ ಲೇಯರ್, ಬ್ಯಾಕ್ ಬನ್ನಿ. ನಂತರ ವೆಡ್ಡಿಂಗ್ ಇನ್ವಿಟೇಷನ್ ಇದೆಯಲ್ಲ ಪ್ರಾಜೆಕ್ಟು ಕ್ರಿಯೇಟ್ ಮಾಡಿದಾರಲ್ಲ, ಅಲ್ಲಿ ಬಂದು ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಪೇಸ್ಟ್ ಫೈವ್ ಲೇಯರ್ ಅಂತ ಬರುತ್ತೆ. ನಂತರ ಇಲ್ಲಿ ಇಮೇಜ್ ಅಂತ ಇದೆಯಲ್ಲ ಕ್ಲಿಕ್ ಮಾಡಿ, ಸೆಲೆಕ್ಟು ಆಲ್ ಲೇಯರ್, ಆಮೇಲೆ ಪ್ಲಸ್ ಕ್ಲಿಕ್ ಮಾಡಿ, ಕಾ ಸಾರಿ ಪ್ಲಸ್ ಕ್ಲಿಕ್ ಮಾಡಿ, select all layer, plus click ಮಾಡಿ, ಕಾಪಿ ಫೈವ್ ಲೇಯರ್. ನಂತರ ಇಲ್ಲಿ ವೆಡ್ಡಿಂಗ್ ಇನ್ವಿಟೇಷನ್ ಇದೆಯಲ್ಲ ಬಂದು ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಪೇಸ್ಟ್ ಫೈವ್ ಲೇಯರ್. ಆಮೇಲೆ ಇವು ಒಂದೊಂದಾಗಿ ಕೆಳಗಡೆ ತೊಗೊಂಬನ್ನಿ. ಇವು ಇಮೇಜ್ ಇಮೇಜ್ ಅಂತ ಕಾಪಿ ಮಾಡ್ಕೊಂಡ್ರಲ್ಲ, ಅಷ್ಟು ಕೆಳಗಡೆ ತರಬೇಕು.
ನೋಡ್ಕೋಬೋದು. ಈ ರೀತಿ ಕೆಳಗಡೆ ತೊಗೊಂಬರ್ಬೇಕು. ಈ ರೀತಿ ಕೂತು ನಂತರ ಬ್ಯಾಕ್ ಬನ್ನಿ, ಗ್ರೂಪ್ ಮಾಸ್ಕ್ ಅಂತ ಬರುತ್ತೆ, ಪ್ಲಸ್ ಕ್ಲಿಕ್ ಮಾಡಿ select all layer, plus click ಮಾಡಿ ಕಾಪಿ ಲೇಯರ್. ನಂತರ ವೆಡ್ಡಿಂಗ್ ಇನ್ವಿಟೇಷನ್ ಇದೆಯಲ್ಲ ಕ್ಲಿಕ್ ಮಾಡಿ, ಫಸ್ಟ್ ಕ್ಲಿಕ್ ಮಾಡಿ ಪೇಸ್ಟ್ ಲೇಯರ್. ವೆಡ್ಡಿಂಗ್ ಏನು ಗ್ರೂಪ್ ಫೋರ್ ಇದೆಯಲ್ಲ ಕೆಳಗಡೆ ತೊಗೊಂಬನ್ನಿ, ಲಾಸ್ಟಿಗೆ ಬಂದು ಲಾಸ್ಟಿಗೆ ಇಟ್ಬಿಡ್ರಿ. ಈ ರೀತಿ ಫುಲ್ ಪ್ರಾಜೆಕ್ಟು ಕ್ರಿಯೇಟ್ ಆಯಿತು. ಪ್ಲಸ್ ಕ್ಲಿಕ್ ಮಾಡಿ ಪ್ರಾಜೆಕ್ಟ್ ಅಂತ ಲೇಯರ್ ಬಂತೆ. ನೀವು ಫೋಟೋ ಚೇಂಜ್ ಮಾಡಬೇಕಂದ್ರೆ ಗ್ರೂಪ್ ಫೋರ್ ಅಂತ ಬರುತ್ತೆ, ಎಡಿಟ್ ಗ್ರೂಪ್ ಅಂತ ಮಾಡಿ ಗ್ರೂಪ್ ಟು ಅಂತ ಬರುತ್ತೆ, ಎಡಿಟ್ ಗ್ರೂಪ್ ಮಾಡಿ ಫೋಟೋ ಕ್ಲಿಕ್ ಮಾಡಿ colour and fill star option, ಇಲ್ಲಿ ಫೋಟೋಸ್ ಓಪನ್ ಆಗುತ್ತೆ. ನಿಮ್ಮ ಫೋಟೋ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಈ ಒಂದು ಎಡಿಟಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರ ತರುತ್ತೇನೆ. ಹಾಗೆ ನಿಮಗೆ ಯಾವ ಥರ ವಿಡಿಯೋ ಎಡಿಟಿಂಗ್ ಬೇಕು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿ, ಆ ವಿಡಿಯೋ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಎಡಿಟ್ ಮಾಡಿ ಹಾಕುತ್ತೇನೆ.